Hi, welcome to my vlog. ಇವತ್ತು ಕೊಲ್ದೇವಿಯಲ್ಲಿ ಏನೇನು ಬೆಳಿತೀವಿ ಅಂತ ತೋರಿಸ್ಕೊಂಡು ಹೋಗ್ತೀನಿ ಬನ್ನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಜೋಳದ ಕಡ್ಡಿಗಳೆಲ್ಲ ಎಷ್ಟು ಹಸ್ರು ಹಸ್ರಾಗಿದೆ ಅಂತ ಅಂದ್ಬಿಟ್ಟು. ಇದು ಬರೋಕ್ಕೆ 3 ಮಂತ್ಸ್ ಬೇಕಾಗುತ್ತೆ, ಇಲ್ಲ 2.5 ಮಂತ್ಸ್ ಆದರೂ ಬೇಕಾಗುತ್ತೆ. ಆವಾಗ ಕಟ್ ಮಾಡಿ ಹಸುಗಳಿಗೆ ಹಾಕ್ಬೋದು. ಇದು ಹಾಕಿ 1 ವೀಕ್ ಆಗಿದೆ. ಇದನ್ನು ದಿನಕ್ಕೆ ಇಲ್ಲಿ ಕೆಳಗಡೆ ಜೋಳ ಚೆಲ್ಲಿದಾಗ ಯಾವಾಗ್ಲೂ ನವಿಲುಗಳು ಬಂದು ತಿಂತಾ ಇರುತ್ತೆ. ಈ ಬಾವಿಯಲ್ಲಿರೋ ನೀರನ್ನೇ ನಮ್ಮ ಮನೇಲಿ ಕುಡಿಯೋದು ಮತ್ತು ಹಸುಗಳಿಗೆ ಮತ್ತು ಅಗ್ರಿಕಲ್ಚರ್ಗೆ ಕೂಡ ಬಳಸೋದು. ಇಲ್ಲಿ ಕೃಷಿ ಹೊಂಡ ಇದೆ, ಆ ಬಾವಿ ನೀರೇ ಇದಕ್ಕೆ ಬರೋ ಹಾಗೆ ಮಾಡ್ಕೊಂಡಿದ್ದೀವಿ. ಮಳೆ ನೀರು ಕೂಡ ಬಂದಾಗ ಇದರಲ್ಲಿ ಶೇಖರಣೆ ಆಗುತ್ತೆ. ನೋಡಿ, ಇದರಲ್ಲಿ ಉರುಳಿ ಹಾಕಿದ್ದಾರೆ. ಅಲ್ಲಲ್ಲಿ ಒಂದೊಂದು ಮಾವಿನ ಮರಗಳು ಕೂಡ ಹಾಕಿದ್ದಾರೆ. ಇದೇ ಫಸ್ಟ್ ಟೈಮ್ ನಾವು ಮಾವಿನ ಮರಗಳು ನೆಟ್ಟಿರೋದು. ಸುತ್ತ ತೆಂಗಿನಕಾಯಿ ಮರಗಳಿಟ್ಟಿದ್ದೀವಿ. ಇಲ್ಲಿ ನೋಡಿ, ನಮ್ಮ ಅಕ್ಕ ಹಸುಗಳಿಗೆ ಜೋಳ ಕಡ್ಡಿ ಕೊಯ್ತಿದ್ದಾಳೆ. ಮತ್ತು ನನ್ನ ಮಕ್ಕಳಿಗೆ ಲಾಸ್ಟ್ ಇಯರ್ ಅದು ಹಾಕಿದ್ದು ಕಡಲೆಕಾಯಿ ಎಲ್ಲೋ ಒಂದು ಉಳ್ದೋಗ್ಬಿಟ್ಟು ಬಂದಿತ್ತು. ಆ ಕಡಲೆಕಾಯಿನ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಮತ್ತು ಎಲ್ಲ ನಾವು ಜೋಳದ ಕಡ್ಡಿಗಳನ್ನೆಲ್ಲ ಎತ್ಬಿಟ್ಟು ಹೊರಗೆ ಹಾಕಿದ್ವಿ, ಎತ್ಕೊಂಡು ಹೋಗೋಣ ಅಂತ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಬಂದರು. ಮತ್ತು ಅವರೇ ಎತ್ಕೊಂಡು ಹೋಗ್ತೀನಿ ನಾನು ಹಾಕಿ ಅಂತ ಹೇಳಿದ್ರು. ಸೊ ಅವ್ರಿಗೆ ಹೊರೆ ಎಲ್ಲ ಕಟ್ಬಿಟ್ಟು ಎತ್ತಿಟ್ವಿ, ಎತ್ಕೊಂಡು ಹೋಗ್ತಾ ಇದ್ದಾರೆ. ನನ್ನ ಮಗ ನೋಡಿ ಅಲ್ಲಿ ಸೆಂಟ್ರಲ್ಲಿ ಬಂದು ಅಡ್ಡ ನಿಂತ್ಕೊಳ್ತಾನೆ. ಅವ್ರು ಬೈತಾ ಇದ್ರು ಹೋಗಿ ಸೈಡ್ಗೆ ಅಂತ ಅಂದ್ಬಿಟ್ಟು. ನಾನು ಕೂಡ ಜೋಳ ಕಡ್ಡಿಗಳನ್ನೆಲ್ಲ ಹೊರೆ ಕಟ್ಕೊಂಡು ಎತ್ಕೊಂಡು ಹೋದೆ, ಹಸುಗಳ ಮನೇಲಿ ಹಾಕ್ಬಿಟ್ಟು ಬಂದ್ವಿ. ಇವಾಗ ಬನ್ನಿ, ನಮ್ಮ ಮನೆ ಹತ್ರ ಏನೇನು ಗಿಡಗಳಿದ್ದಾವೆ ಅಂತ ತೋರಿಸ್ತೀನಿ. ನೋಡಿ, ನಾವಿಲ್ಲಿ ಏನೇನು ಹೂವು ಗಿಡಗಳು ಹಾಕಿದ್ದೀನಿ ಅಂತ ಅದು ತೋರಿಸ್ತಾ ಹೋಗ್ತೀನಿ. ಕನಕಾಂಬ್ರ ಇದೆ, ಮತ್ತು ಅದೇನು ಹೇಳ್ತಾರೆ ಅಂತ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಮತ್ತು ನಾವಿಲ್ಲಿ ಯಾವ ಪೂಜೆಗೂ ಮತ್ತು ಮನೆಯಲ್ಲಿ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಯಾವುದಕ್ಕೂ ಹೂವು ಕೊಳ್ಳಲ್ಲ, ಎಲ್ಲ ನಮಗೆ ಇಲ್ಲೇ ಮನೆ ಹತ್ರನೇ ಬೆಳ್ಕೊಂಡಿದ್ದೀವಿ. ಕೊಬ್ಬು ಕೂಡ ಹಾಕ್ಕೊಂಡಿದ್ದೀವಿ. ನೋಡಿ, ಬದನೆಕಾಯಿ ಗಿಡ ಕೂಡ ಇದೆ. ಮತ್ತು ನೋಡಿ, ನಿಂಬೆಹಣ್ಣು ಮರ, ಇದು ತುಂಬ ಹಳೆ ಮರ, ತುಂಬ ಕಾಯಿಗಳು ಬಿಡುತ್ತೆ. ಮತ್ತು ಇನ್ನೂ 2 ಮರಗಳಿದ್ದಾವೆ, ಅದು ಸ್ವಲ್ಪ ಚಿಕ್ಕ ಚಿಕ್ಕದು, ಅಷ್ಟೊಂದು ಕಾಯಿಗಳು ಬಿಡಲ್ಲ, ಬಟ್ ರೈನಿ ಸೀಸನಲ್ಲಿ ತುಂಬ ಬಿಡುತ್ತೆ. ನೇರಳೆ ಮರ ಕೂಡ ಇದೆ ನೋಡಿ ಇಲ್ಲೇ. ಮತ್ತು ಬೆಂಡೆಕಾಯಿ ಕೂಡ ಹಾಕ್ಕೊಂಡಿದ್ದೀವಿ. ನಾನು ಹೇಳ್ದಂಗೆ ನಾವು ಯಾವ ತರಕಾರಿ ಕೂಡ ಆಚೆ ಬಂದು ಕೊಂಡ್ಕೊಳ್ಳಲ್ಲ, ಎಲ್ಲ ಇಲ್ಲೇ ಬೆಳ್ಕೊಳ್ತೀವಿ. ಬೀನ್ಸ್ ಗಿಡಗಳು ಕೂಡ ಇದ್ದಾವೆ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿದ್ದಾವೆ. ಈರುಳ್ಳಿ ಅದು ನಾಟಿ ಈರುಳ್ಳಿ ಎಲ್ಲ ಇಲ್ಲೇ ಬೆಳ್ಕೊಳ್ತೀವಿ. ನೋಡಿ, ಕನಕಾಂಬ್ರ ಮತ್ತು ಕಾಕಡ ಕೂಡ ಇದೆ. ಇದಕ್ಕೆಲ್ಲ ನಾನು ತೋರಿಸಿದ್ನಲ್ಲ ಬಾವಿ, ಆ ಬಾವಿ ನೀರೇ ಇದಕ್ಕೆಲ್ಲ ಸಪ್ಲೈ ಆಗೋದು. ಮತ್ತು ನೋಡಿ, ಇದು ಅರ್ಶಿನ ಕೊಂಬು, ಒಂದೇ ಒಂದು 2 ಕೊಂಬು ಹಾಕಿದ್ರೆ ಸಾಕು, ಅದೇ ಸ್ಪ್ರೆಡ್ ಆಗುತ್ತೆ. ವರ್ಷಕ್ಕೊಂದ್ಸತಿ ಅರ್ಶಿನ ಕೂಡ ನಾವು ಮನೇಲೇ ಮಾಡ್ಕೊಳ್ಳೋದು. ಮತ್ತು ವೀಳ್ಯದೆಲೆಗಳು ಪೂಜೆಗೆ, ದೇವಸ್ಥಾನಕ್ಕೆ ಮತ್ತು ಮನೇಲಿ ಏನಾದರೂ ಫಂಕ್ಷನ್ ಮಾಡಿದ್ರೆ ನಮಗೆ ಈ ಎಲೆಗಳೇ ಸಾಕಾಗುತ್ತೆ. ಹಬ್ಬದ ದಿನ ನೈಟೇ ನಾವು ದೀಪಗಳು ಕೂಡ ಮಾಡಿದ್ವಿ, ಅದು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಇವರು ಬಾಲು ಅವ್ರ ಮೂರನೇ ಅಕ್ಕ ಸುಶೀಲಮ್ಮ ಅಂತ ಅಂದ್ಬಿಟ್ಟು.
ಊರಿಂದ ಎಲ್ಲರೂ ಬಂದಿದ್ರಲ್ಲ, ಅದಕ್ಕೆ ಅವ್ರಿಗೆಲ್ಲ ಕೊಬ್ಬು ಕಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕೊಬ್ಬು ಕಟ್ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದಾರೆ ಯಾವ್ದು ಚೆನ್ನಾಗಿದೆ ಅಂತ. ಸೊ ಕಟ್ ಮಾಡಿಬಿಟ್ಟು ತಗೊಂಡು ಬಂದರು. ನೋಡಿ, ನಮ್ಮ ಹುಡುಗರೆಲ್ಲ ಡ್ಯಾನ್ಸ್ ಆಡ್ತಾ ಇದ್ದಾರೆ. ಇವ್ರು ನೋಡಿ, ಬಾಲು ಅವ್ರ ಲಾಸ್ಟ್ ಅಕ್ಕನ ಮಗಳು. ಅವ್ರು ಬಂದಿರಲಿಲ್ಲ. ಸೊ ಅವಳು ಮತ್ತು ಅವ್ರ ತಂಗಿ ಬಂದಿದ್ದರು. ಹಬ್ಬ ಎಲ್ಲ ಮುಗೀತು. ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಮುಳಬಾಗಿಲು ಕಡೆ ಹೊರಟ್ವಿ. ಮತ್ತು ನಾಳೆಯಿಂದ ಅದೇ ಲೈಫು, ಸ್ಕೂಲು, ಆಫೀಸು ಅನ್ನೋದೇ ಆಗೋಗುತ್ತೆ. Thank you for watching. Please like and subscribe.